ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ ಜೀವನ ದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ಇಂದಿನ ವಿಷಯ ಇನ್ನೊಬ್ಬರನ್ನ ನೋಡಿ ಕಲಿಯುವಂಥದ್ದು. ಮತ್ತೊಬ್ಬರು ಏನು ಮಾಡ್ತಾವ್ರೆ ಅದನ್ನು, ಅದು ಒಳ್ಳೇದಾಗಲಿ ಕೆಟ್ಟದಾಗಲಿ ಅದರ ಫಲಿತಾಂಶಗಳು ಬೇರೆ ಬೇರೆ ಆಗಿರ್ತವೆ. ಆದರೆ ಮೂಲವಾಗಿ ಇನ್ನೊಬ್ಬರನ್ನ ನೋಡಿ ಕಲಿಯುವಂಥದ್ದು. ಒಂದು ಉದಾಹರಣೆ ಮೂಲಕ ನಿಮಗೆ ತಿಳಿಸ್ತಾ ಇರ್ತೀನಿ. ನಮ್ಮ ಬಿಲ್ಡಿಂಗಲ್ಲಿ ಅಪಾರ್ಟ್ಮೆಂಟ್ ಇದು. ಅಪಾರ್ಟ್ಮೆಂಟಲ್ಲಿ ಒಂದು 18 ಮನೆಗಳಿದ್ದಾವೆ. ಅದರಲ್ಲಿ 18 ಮನೆಗಳಲ್ಲಿ ಯಾವುದೋ ಒಬ್ಬ ಮನೆ ಒಡತಿ ಏನು ಕಿರ್ಚ್ಕೊಡ್ತಾಳೆ ಅಂದರೆ ಇಡೀ ಬಿಲ್ಡಿಂಗ್ ಅವ್ರಿಗೆ ಗೊತ್ತು ಅದು ಅವಳ ಮನೆಯಿಂದನೇ ಸೌಂಡ್ ಬರ್ತಾ ಇದೆ ಅಂತ. ಬಾಯಿ ಬಡಕಿ, ಗಂಟ್ಲು ಸಿಕ್ಕಾಪಟ್ಟೆ ದೊಡ್ಡದು. ಅದು ಗಂಡನ್ಗಿರ್ಲಿ ಮಕ್ಳಿಗಿರ್ಲಿ ಯಾರಿಗೇ ಇರಲಿ ಎಷ್ಟು ಜೋರಾಗಿ ಬಡ್ಕೊಳ್ತಾಳೆ ಅಂದರೆ 18 ಮನೆಗಳಿಗೂ ಕೇಳಿಸುತ್ತೆ. ಆ ರೀತಿ ಕೆಳಗಡೆ ಸೆಲ್ಲರಲ್ಲಿ ವಾಚ್ಮನ್ ಇರೋದು ಅವನಿಗೂ ಕೂಡ ಕೇಳಿಸುತ್ತೆ. ಈ ಮಟ್ಟದಲ್ಲಿ ಬಡ್ಕೊಳ್ಳೋಂಥವ್ರು ಇಡೀ ಬಿಲ್ಡಿಂಗಲ್ಲಿ ಇವಳೊಬ್ಳೆ. ಅದಕ್ಕಿಂತ ಕಡಿಮೆ ಹಂತದಲ್ಲಿ ಬಡ್ಕೊಳ್ಳೋರು ಒಂದಷ್ಟು ಜನ ಇರ್ತಾರೆ, ಬಟ್ ಅದು ಯಾವುದು ರೆಕಗ್ನೈಸ್ ಆಗಲ್ಲ. ಬಟ್ ಈಕೆ ಪೂರ್ತಿ ಬಿಲ್ಡಿಂಗಿಗೆ ಹೀರೋಯಿನ್ ಆಗ್ಬಿಟ್ಟವಳು. ಏನಕ್ಕೆ ಹಂಗೆ? ಇದರಿಂದ ಯಾವ ರೀತಿ ಅಂದ್ರೆ ಇನ್ನೊಬ್ಬರು ನೋಡ್ ಕಲಿಯೋದು. ಅದರಲ್ಲಿ ಪಾಪ ಈ ತರ ಬಡ್ಕೊಳ್ತಾಳೆ, ಎಲ್ಲರೂ ಕಿವಿ ಮುಚ್ಕೊಳ್ತಾರೆ. ಅಯ್ಯೋ ಏನ್ ಬಾಯಿ ಬಡ್ಕಿನಪ್ಪ ಬಜಾರಿ, ಅವಳ ಹತ್ರ ಸಿಗಾಕೊಂಡ್ರೆ ಹರಿದು ಬಿಡ್ತಾಳೆ ನಮ್ಮನ್ನ ಅಂತ ಸಾಕಷ್ಟು ಜನ ಕಿವಿ ಮುಚ್ಕೊಂಡಿರ್ತಾರೆ. ಮತ್ತೆ ಕೆಲವರು ಓನರ್ಗೆ ಕಂಪ್ಲೇಂಟ್ ಮಾಡ್ತಾರೆ, ಇಡೀ ಬಿಲ್ಡಿಂಗಲ್ಲಿ ಆ ಅಮ್ಮ ಕೂಗ್ಕೊಳ್ಳೋದು ಬರ್ಕೊಳ್ಳೋದು ನೋಡಿದ್ರೆ ನಾವೇನು ಕೆಲಸ ಮಾಡಂಗಿಲ್ಲ, ಹೆದರಿಕೆ ಆಗ್ಬಿಡ್ತದೆ, ದಯವಿಟ್ಟು ಅವ್ರನ್ನ ಖಾಲಿ ಮಾಡಿಸಿ ಅಂತೇಳಿ ಒಂದಷ್ಟು ಜನ ಒಂದು 4-5 ಮನೆಯವರು ಕಂಪ್ಲೇಂಟ್ ಮಾಡಿ ಆಕೆನ ಖಾಲಿ ಮಾಡಿಸಿ ಅಂತ ಹೇಳ್ತಾರೆ ಹೇಳುವಂಥವ್ರು. ಮತ್ತೆ ಕೆಲವರು ಇದರಲ್ಲಿ ಒಂದು 18 ಮನೆಯಲ್ಲಿ ಒಬ್ಬರೋ ಇಬ್ಬರು ಮನೆಯವರು, ಅಬ್ಬಾ ಅವಳಿಗೇನು ಗೊತ್ತು, ವಾಹ್ ನಿಜವಾಗ್ಲೂ ಅವಳು ಏನಾದ್ರೂ ಬಾಯಿ ಬಿಟ್ಬಿಟ್ರೆ ಗಂಡ ಹುಚ್ಚೊಯ್ಕೊಬಿಡ್ತಾನೆ. ಅವ್ರವ್ರ ಚಿಂತನೆಗಳು ನೋಡಿ ಹೇಗಿರ್ತವೆ. ಬಾಯಿ ಬಿಟ್ರೆ ಮಕ್ಕಳು ಅಷ್ಟೇ ತುಟಕ್ ಪಿಟಕನಲ್ಲ, ಕೈ ಕಟ್ ಬಾಯಿ ಮುಚ್ಚು. ನಮ್ಮಪ್ಪ ಹೇಳ್ತಾ ಇದ್ರು ಹಿಂದಿನ ಕಾಲದಲ್ಲಿ ನಾವೆಲ್ಲ ಬಾಲ್ಯದಲ್ಲಿದ್ದಾಗ, ಕೈ ಕಟ್ ಬಾಯಿ ಮುಚ್ಚು, ಗಡ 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 ಅಂತ ನಡಗ್ಬಿಡ್ತಾ ಇದ್ರು ನಮ್ಮಪ್ಪ ಒಂದು ಆವಾಜ್ ಹಾಕಿದ್ರೆ. ಅದೇ ರೀತಿ ಈಗ ಈ ಅಮ್ಮ ಹಂಗ ಹಾಕಿದ್ರೆ ಗಂಡ ಹುಚ್ಚೊಯ್ಕೊಂಡ್ಬಿಡ್ತಾನೆ, ಮಕ್ಕಳು ತುಟಕ್ ಪಿಟಕನಲ್ಲ ಸುಮ್ ಕುತ್ಕೊಂಡ್ಬಿಡ್ತಾರೆ ಅಂತ ಅದನ್ನ ಎನ್ಕರೇಜ್ ಮಾಡೋರು, ಅದನ್ನ ಬೆಂತಟ್ಟದವರು, ಅದನ್ನ ಇಷ್ಟಪಡುವಂಥವ್ರು, ಅವರು ಕೂಡ ನಾನು ಒಂದು ದಿವಸ ಈ ರೀತಿ ಆಗ್ತೀನಿ, ನಾನು ಕೂಡ ಬಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ ಅಂತ ಆಕೆಯನ್ನ ನೋಡಿ ಇವರು ಕೂಡ ಶುರು ಮಾಡ್ಕೊಳ್ತಾರೆ. ಇದು ನೋಡಿ ಕಲಿಯುವಂಥದ್ದು. ಬೇರೆಯವರು ಏನು ಮಾಡ್ತಾವ್ರೆ ಅದನ್ನ ನೋಡಿ ಕಲಿಯುವಂಥದ್ದು. ಈ ನೋಡಿ ಕಲಿಯುವಂಥದ್ರಲ್ಲಿ ಉದಾಹರಣೆಗೆ ಹೇಳಿದ್ದು ನಿಮಗೆ ಒಳ್ಳೆಯದನ್ನು ನೋಡಿ ಕಲಿತಾರೆ, ಕೆಟ್ಟದನ್ನು ನೋಡಿ ಕಲಿತಾರೆ. ಸ್ಮೋಕ್ ಮಾಡ್ತಾವನೆ, ಥೂ ಗಬ್ಬು ವಾಸನೆ ಅಂತಾನೆ ಸ್ಟಾರ್ಟಿಂಗ್ ಅಲ್ಲಿ. ಆಮೇಲೆ ಸ್ಮೋಕ್ ಮಾಡೋದನ್ನೇ ನೋಡ್ತಾನೆ, ಒಳಗಡೆ ಹೆಂಗ್ ಎಳಿತಾನೆ, ಹೊರಗಡೆ ಹೆಂಗ್ ಬಿಡ್ತಾನೆ. ಆಮೇಲೆ ಪಕ್ಕದಲ್ಲಿ ನಿಂತ್ಕೊಳ್ತಾನೆ, ಸಿಗರೇಟ್ ಸೇದಲ್ಲ, ಪಕ್ಕದಲ್ಲಿ ನಿಂತ್ಕೊಂಡು ಅವ್ನು ಹೊಗೆ ಬಿಡ್ತಾ ಇರ್ತಾನಲ್ಲ, ಅದನ್ನ ಗಮ್ಮಂತ ಆ ಸಿಗರೇಟ್ ಎಳೆಯೋದನ್ನ ಅವನ್ ಸೇದಲ್ಲ, ಬಟ್ ಬೇರೆಯವನ್ ಸೇದಿರೋ ಹೊಗೆನೆ ಅವನು ಕುಡಿತಾವನೆ. ಮೊದಲು ಥೂ ಗಬ್ಬು ವಾಸನೆ ಅಂತ ಹೇಳಿದವನು ಇವಾಗ ಅದನ್ನ ಕುಡಿತಾವನೆ. ಹಂಗೆ ನಾಳೆ ಏನ್ ಮಾಡ್ತಾನೆ, ಒಂದ್ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಒಂದು ಸಿಗರೇಟ್ ಹೊಡಿತಾನೆ. ಒಂದೇ ಒಂದು ಪೂರ್ತಿ ಒಳಗಡೆ ಎಳ್ಕೊಳ್ಳಲ್ಲ, ಶ್ವಾಸಕೋಶಕ್ಕೆ ಎಳ್ಕೊಳ್ಳಲ್ಲ, ಸುಮ್ಮನೆ ಅಭ್ಯಾಸ ಮಾಡ್ಕೊಳ್ತಾವನೆ. ಅದಾದ್ಮೇಲೆ ನಿಧಾನವಾಗಿ ಅಂತ ಎಳೆದ್ಬಿಟ್ಟು ಮೂಗಿಂದ ಬಿಡ್ತಾನೆ. ಸೊ ಬಾರ್ಗೆ ಹೋಗ್ತಾರೆ, ನಾನ್ ಕುಡಿಯಲ್ಲಪ್ಪ, ಸುಮ್ಮನೆ ನಿಮ್ ಜೊತೆಲಿ ಬರ್ತೀನಿ ಅಷ್ಟೇ ಅಂತ. ಇದು ಮೊದಲ ಹೆಜ್ಜೆ. ಬಾರ್ಗೆ ಹೋಗ್ತಾರೆ, ಕುತ್ಕೋತಾರೆ, ಒಂದೇನೋ ಕೋಕೋ ಕೋಲಾ, ಥಮ್ಸಪ್ಪು, ಒಂದಷ್ಟು ಜನ ಕಬಾಬು, ಅವ್ರ ಪಾಡ್ಗೆ ಅವ್ರು ಕುಡಿತಾ ಇರ್ತಾರೆ. ಇವ್ರು ಒಂಚೂರು ಕೊಕೊ ಕೋಲಾ ಒಂದ್ ಸ್ವಲ್ಪ ಒಳಗಡೆ ಒಂಚೂರು ಹಾಕೋ ಏನೂ ಆಗಲ್ಲ ಅಂತ ಅವರಾದ್ರೂ ಹೇಳ್ಬೋದು, ಅಥವಾ ಇವನೇ ಒಂದ್ ಸ್ವಲ್ಪ ಒಂದೇ ಒಂದು ಕ್ಯಾಪ್ ಕೊಡಿ ನೋಡೋಣ ಅಂತ ಅಂದ್ಬಿಟ್ಟು ಒಂದು ದೊಡ್ಡ ಕೊಕೊ ಕೋಲಾ ಬಾಟ್ಲಲ್ಲಿ ಒಂದು ಕ್ಯಾಪ್ ಹಾಕೊಳ್ತಾನೆ. ಹಾಕೊಂಡು ಅದನ್ನ ಕುಡಿತಾನೆ. ಏ ಏನ ಅದಕ್ಕೆ ಅಂಥದ್ದೇನಿಲ್ಲ, ಇನ್ನೊಂದು ಕ್ಯಾಪ್ ಹಾಕು, ಇನ್ನೊಂದು ಕ್ಯಾಪ್ ಹಾಕು, ಕುಡ್ದ. ಏನು ಅಂಥ ವ್ಯತ್ಯಾಸ ಏನಿಲ್ಲ, ಯಾರೋ ತಲೆ ಸುತ್ತ ಬರ್ತದೆ ಹಂಗೆ ಹಿಂಗೆ ಅಂತ. ಇನ್ನೊಂದು ಕ್ಯಾಪ್ ಹಾಕು, ಈ ಕ್ಯಾಪ್ ಅಲ್ಲ ಈಗ ಅರ್ಧ ಬಾಟ್ಲ್ ಹಾಕು, 90 ಹಾಕು, 30 ಹಾಕು ಅಂತ ಹಂಗೆ ಶುರು ಮಾಡ್ತಾರೆ. ಅಂದ್ರೆ ಇನ್ನೊಬ್ಬರನ್ನ ನೋಡಿ ಕಲಿಯುವಂಥದ್ದು, ಅದು ಕೆಟ್ಟದ್ದಿರಬಹುದು, ಒಳ್ಳೇದಿರಬಹುದು. ಅದೇ ಯಾವಾಗ ನಾವು ಸ್ಮೋಕ್ ಮಾಡೋದು ಕಲ್ತ್ಕೊಂಡ್ರಿ, ಡ್ರಿಂಕ್ಸ್ ಮಾಡೋದು ಕಲ್ತ್ಕೊಂಡ್ರಿ, ಅವ್ರು ಇನ್ನೊಬ್ರು ಯಾರೋ ಬಡ್ಕತ್ತವ್ರು ಅದನ್ನ ನಾವು ಬಡ್ಕೊಳ್ತಾ ಇದ್ರಿ, ಅದನ್ನ ಕಲ್ತ್ಕೊಂಡ್ರಿ. ಇವ್ರಿಗೆಲ್ಲ ಕೆಟ್ಟದನ್ನ ಕಲಿಯುವಂಥವ್ರಿಗೆ ನಾಳೆ ಇದರ ಫಲಿತಾಂಶ ಏನು ಅನ್ನೋದು ಗೊತ್ತಿಲ್ಲ. ತಾತ್ಕಾಲಿಕವಾಗಿ ಈಗ ಅವ್ರಿಗೇನೋ ಮೀಸೆ ತಿರುಗಿಸ್ಕೊಳ್ತಾರೆ, ಕೊಂಬು ಬೆಳೆಸ್ಕೊಳ್ತಾರೆ, ಬಹಳ ಇಷ್ಟ ಆಗುತ್ತೆ, ಬಾ ಏನೋ ಅವನು ಅವಳು ಒಂದು ಅವಾಜ್ ಹಾಕ್ಬಿಟ್ರೆ ಗಂಡ ಹುಚ್ಚೊಯ್ಕೊಂಡ್ಬಿಡ್ತಾನೆ, ನಾನು ಹಂಗೆ ಮಾಡಬೇಕು ಅಂತ ಪ್ರಿಪೇರ್ ಆಗ್ತಾ ಇರ್ತಾರೆ. ಆದ್ರೆ ನಾಳಿನ ಅದರ ಒಂದು ಫಲಿತಾಂಶ ಹೇಗಿರುತ್ತೆ ಅದು ಖಂಡಿತವಾಗ್ಲೂ ಯೋಚನೆ ಮಾಡೋದಕ್ಕೆ ಹೋಗೋದಿಲ್ಲ. ಇವತ್ತು ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ, ಸ್ಮೋಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ, ನಾಳಿನ ಫಲಿತಾಂಶ ಏನಾಗುತ್ತೆ ಗೊತ್ತಿಲ್ಲ, ಅದ್ರ ಬಗ್ಗೆ ಅವ್ರ ಗಮನ ಇರಲ್ಲ. ಆದ್ರೆ ಈಗ ತಾತ್ಕಾಲಿಕವಾಗಿ ಏನೋ ಒಂದು ರೀತಿ ಸಂತೋಷ ಆಗ್ತಾ ಇರುತ್ತೆ, ಏನೋ ಒಂದು ರೀತಿ ಖುಷಿ ಆಗ್ತಾ ಇರುತ್ತೆ, ಒಂದು ರೀತಿ ಆನಂದ ಕೂಡ ಆಗ್ತಾ ಇರ್ತದೆ. ಆನಂದ ಅಲ್ಲ ಅದು, ಅವ್ರಿಗದು ಆನಂದ ಪರಮಾನಂದ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ. ಆಮೇಲೆ ಮುಂದೆ ಹೋಗ್ತಾ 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 ಈ ರೀತಿ ಇನ್ನೊಬ್ಬರನ್ನ ನೋಡಿ ಪ್ರಭಾವಿತರಾಗಿ ಪ್ರೇರಣೆಯನ್ನು ಹೊಂದಿ ನಾವು ಅವ್ರ ಥರ ಬದುಕೋದಕ್ಕೆ ಪ್ರಯತ್ನ ಪಡ್ತಿರಲ್ಲ, ಅದು ಒಳ್ಳೆ ರೀತಿಯಲ್ಲಿ ಬದುಕಿದ್ರೆ ಖಂಡಿತವಾಗಿ ಸಾಧ್ಯವಾಗಿರುತ್ತೆ. ಮಹಾತ್ಮ ಗಾಂಧಿ ಸತ್ಯ ಹರಿಶ್ಚಂದ್ರ ನಾಟಕವನ್ನ ನೋಡಿ ಅವರ ಜೀವನದ ಸಂಪೂರ್ಣ ದಿಕ್ಕೇ ಬದಲಾಗೋಯ್ತು. ಆ ಸತ್ಯ ಹರಿಶ್ಚಂದ್ರನ ಒಂದು ನಾಟಕ ಮಹಾತ್ಮ ಗಾಂಧಿಯ ಇಡೀ ಜೀವನದ ಆಲೋಚನೆ ಮಾಡುವ ರೀತಿ ನೀತಿಯನ್ನೇ ಬದಲಾಯಿಸ್ಬಿಡ್ತು. ಸೊ ಯಾರಿಂದ ಪ್ರೇರೇಪಿತರಾಗ್ತಾ ಇದ್ದೀರಿ, ಪ್ರಭಾವಕ್ಕೆ ಒಳಗಾಗ್ತಾ ಇದ್ದೀರಿ ಅನ್ನೋದು ಬಹಳ ಬಹಳ ಮುಖ್ಯ. ಕೆಟ್ಟವರಿಂದ ನಾವು ಪ್ರೇರಿತರಾಗ್ತಾ ಇದ್ದೀರಾ, ಒಳ್ಳೆಯವರಿಂದ ನಾವು ಪ್ರೇರಿತರಾಗ್ತಾ ಇದ್ದೀರಾ, ಅದು ನಮಗೆ ಗಮನಿಸಲ್ಲ, ಕೆಲವರು ಗಮನಿಸೋದನ್ನ, ಕೆಲವರಲ್ಲ, ಆಲ್ಮೋಸ್ಟ್ ಹೆಚ್ಚಿನ ಜನಗಳು ಗಮನಿಸೋದಿಲ್ಲ. ಬಟ್ ಕೆಲವರು ಗಮನಿಸ್ತಾರೆ. ನಾನು ಇವರಿಂದ ಮಾತ್ರ ಪ್ರೇರಣೆಗೆ ಒಳಪಡ್ತೀನಿ, ಇವ್ರ ಕಂಡ್ರೆ ನಾನು ಬಹಳ ದೂರ. ಉದಾಹರಣೆಗೆ ನನಗೇನು ಮುಜುಗರ ಇಲ್ಲ, ನಮ್ಮಪ್ಪ ಸಿಕ್ಕಾಪಟ್ಟೆ ಡ್ರಿಂಕ್ಸ್ ಮಾಡೋರು. ಇವಾಗ ಪಾಪ ಮೆಮೊರಿ ಲಾಸ್ ಆಗಿದೆ, ಆದ್ರಿಂದ ಬಿಟ್ಬಿಟ್ಟವ್ರು. ಬಟ್ ಮುಂಚೆ ಸಿಕ್ಕಾಪಟ್ಟೆ ಎವ್ರಿ ಡೇ ಲಾಕ್ಡೌನಲ್ಲೂ ಕೂಡ ಅವರು ಡ್ರಿಂಕ್ಸ್ ಮಾಡೋರು. ಹೆಂಗೋ ಹುಡುಕೊಂಡು ಪಡ್ಕೊಂಡು ಅವರು ಇವ್ರು ಕೇಳಿ ಕೈ ಕಾಲು ಹಿಡಿದು ಏನೋ ಮಾಡಿ ಕುಡಿದ್ಬಿಡೋರು. ಬಟ್ ಅವ್ರನ್ನ ಬಾಲ್ಯದಿಂದನೂ ನಾನು ಕುಡ್ತಾ ಮಾಡೋದನ್ನ ನೋಡ್ತಾನೆ ಇದ್ದೆ. ಕುಡ್ಕೊಂಬರೋರು, ನಮ್ಮ ಅಮ್ಮನ ಹೊಡೆಯೋರು, ಈ ರೀತಿ ಎಲ್ಲ ಕಿರುಕುಳ ಕೊಡೋರು, ಮನೇಲೆಲ್ಲರಿಗೂ ಪರ್ಚೋರು, ಬೈಯೋರು, ವಿಚಿತ್ರವಾಗಿ ಅವರ ವರ್ತನೆಗಳು ಬಹಳ ಅಸಭ್ಯವಾಗಿರುವಂಥದ್ದು. ಬಟ್ ಒಂದು ದಿವಸ ನಾನು ಚಿಕ್ಕದ್ರಲ್ಲಿ ಒಂದು 8-10 ವರ್ಷ ಇರಬಹುದು ವಯಸ್ಸು, ಆ 10 ವರ್ಷ ವಯಸ್ಸಿದ್ದಾಗ್ಲೇನೆ ನಾನೇನಾದರೂ ದೊಡ್ಡವನಾದರೆ ನಾನು ಕುಡಿಯಲ್ಲಪ್ಪ ಅಂತೇಳಿ ಡಿಸೈಡ್ ಮಾಡ್ಬಿಟ್ಟೆ. ಕುಡ್ದಿದ್ದೀನಿ, ಕುಡ್ದೇ ಇಲ್ಲ ಅಂತ ನಾನು ಸುಳ್ಳು ಹೇಳಲ್ಲ, ಖಂಡಿತವಾಗ್ಲೂ ಕುಡ್ದಿದ್ದೀನಿ. ಸೊ ಬಿಯರ್ ಹೊಡೆದಿದ್ದೀನಿ. ಆದರೆ ಈಗಲ್ಲ, ನನ್ನ ಗುರುಗಳು ಸಿಕ್ಕೋದಕ್ಕಿಂತ ಮುಂಚಿತವಾಗಿ ನಾನು ಕೂಡ ಸ್ಮೋಕ್ ಮಾಡಿದ್ದೀನಿ, ಡ್ರಿಂಕ್ಸ್ ಮಾಡಿದ್ದೀನಿ. ಆದರೆ ಗುರುಗಳು ಸಿಕ್ಕೋದಕ್ಕಿಂತ ಮುಂಚಿತವಾಗಿ ಆಗ ಚಿಕ್ಕ ವಯಸ್ಸಲ್ಲಿ ನಾನು ಅವರ ಒಂದು ಕುಡಿತದಿಂದ ಮನೆ ಹಾಳುವಂತ ಮಹಾತ್ಮ ಗಾಂಧಿ ಎಲ್ಲಿ ಅಲ್ಲಲ್ಲಲ್ಲಿ ಬೋರ್ಡ್ಗಳಾಗ್ತಾ ಇದ್ರು, ಅದನ್ನೆಲ್ಲ ಓದಿದ್ರು ಕೂಡ ಕುಡಿಯೋರು. ಬಟ್ ನನ್ನ ಬಾಲ್ಯದ ಅವಸ್ಥೆಯಲ್ಲಿ ನಾನು ಖಂಡಿತವಾಗ್ಲೂ, ನಾನು ದೊಡ್ಡವನಾದ್ರೆ ಖಂಡಿತ ಕುಡಿಯಲ್ಲಪ್ಪ, ಖಂಡಿತವಾಗ್ಲೂ ಕುಡಿದಿಲ್ಲ. ಅಂದ್ರೆ ಈ ರೀತಿ ಚಿಂತನೆ. ಮತ್ತೆ ಇದೇ ರೀತಿ ನಮ್ಮ ರಿಲೇಷನ್ ಒಬ್ಬ, ಅವರಪ್ಪನೂ ಸೇಮ್ ನಮ್ಮಪ್ಪನ ಥರನೇ ಕುಡಿದು ಒಡೆಯೋದು ಬಡಿಯೋದೆಲ್ಲ ಮಾಡ್ತಾ ಇದ್ರು. ಅವ್ರ ಮಗ ದೊಡ್ಡ ಕುಡ್ಕ ಆಗ್ಬಿಟ್ಟ. ಯಾಕೆಂದ್ರೆ ಅವರಪ್ಪನ ಪ್ರೇರೇಪಿತರಾಗಿ ತಗೊಂಡು ಪ್ರಭಾವ ಬೀರಿ ಅವರಪ್ಪನಿಂದ ನಾನು ಕುಡ್ಕನಾಗ್ತೀನಿ, ಕುಡಿದ್ರೆ ಏನೋ ಒಂದು ರೀತಿ ಗತ್ತು ಬರ್ತದೆ, ಧೈರ್ಯ ಬರ್ತದೆ. ನಮ್ಮಪ್ಪನಿಂದ ನಾನು ಒಳ್ಳೇದನ್ನ ಕಲ್ತ್ಕೊಂಡೆ, ಕೆಟ್ಟದನ್ನ ನೋಡಿ ಅವನು ಕೆಟ್ಟದನ್ನ ನೋಡಿ ಕೆಟ್ಟದನ್ನೇ ಕಲ್ತ್ಕೊಂಡ. ಈಗ ಅವನಿಗೂ ಮಗು ಇದೆ, ಅವನ ಮಗನೂ ಕುಡಿತಾನೆ. 24 ವರ್ಷ ಅವನ ಮಗನಿಗೆ, ಅವನು ಕುಡಿತಾನೆ. ಏನ್ ಹೇಳ್ತೀರಾ ಅಂದ್ರೆ ಇಲ್ಲಿ ಬೇರೆಯವರನ್ನ ನೋಡಿ ಕಲಿಯುವಂಥದ್ದು ನಿಜವಾಗ್ಲೂ ಬಹಳ ಅವಶ್ಯಕ. ಆದರೆ ನಾವಲ್ಲಿ ಎಲ್ಲಿದ್ದೀರಿ, ಯಾರ ಜೊತೆಯಲ್ಲಿದ್ದೀರಿ, ಯಾರನ್ನ ನಾವು ಪ್ರಭಾವಿತರನ್ನಾಗಿ ನಮ್ಮ ಜೀವನದಲ್ಲಿ ಅಥವಾ ಮನೋಮಸ್ತಿಷ್ಕದಲ್ಲಿ ಅಳವಡಿಸ್ಕೊಂಡಿದ್ದೀರಿ. GK. Venkatesh music director, ಆ ಡೈರೆಕ್ಟರ್ ಕೆಳಗಡೆ ಇಳೆಯರಾಜ ಅಸಿಸ್ಟೆಂಟ್ ಆಗಿದ್ದರು. ಸೊ ಇವತ್ತು GK. Venkatesh ಇಲ್ಲ, ತೀರೋದ್ರು. ಇಳೆಯರಾಜ ಎಂಥ ಅದ್ಭುತವಾದ ಸಂಗೀತ ವಿದ್ವಾಂಸ. ಸೊ ದೊಡ್ಡ ದೊಡ್ಡ ಗರಡಿ ಮನೆಗಳಲ್ಲಿ ಪಳಗದಂತಹ ಪೈಲ್ವಾನ್. ಪೈಲ್ವಾನ್ ಅಂದ್ರೆ ನಾನು ಕುಸ್ತಿಪಟು ಬಗ್ಗೆ ಮಾತಾಡ್ತಿಲ್ಲ, ಯಾವುದೇ ಒಂದು ವೃತ್ತಿರಂಗ ಅದು ಗರಡಿ ಮನೆ ಇದ್ದಂಗೆ, ಅವರು ಪೈಲ್ವಾನ್ ಇದ್ದಂಗೆ. ಆ ಒಂದು ವೃತ್ತಿರಂಗದಲ್ಲಿ ಹೆಸರು ಮಾಡಿರುವಂಥವ್ರು, ಪ್ರಖ್ಯಾತಿಯನ್ನು ಹೊಂದಿರುವಂಥವ್ರು, ಸೆಲೆಬ್ರಿಟಿಗಳು. ಅಂಥವ್ರನ್ನ ನಾವು ಪ್ರಭಾವಿತರನ್ನಾಗಿ ತಗೊಳ್ಬೇಕೇ ಹೊರತು ಖಂಡಿತವಾಗ್ಲೂ ನಾವು ಯಾರೇನು ಏನೇನು ಕೆಟ್ಟದನ್ನ ಮಾಡೋದನ್ನ ಪ್ರಭಾವಿತರಾಗೋದು. ಸೊ ಒಳ್ಳೆದನ್ನ ಮಾಡೋದನ್ನ ಬಿಟ್ಬಿಡೋದು, ಇದನ್ನೆಲ್ಲ ಮಾಡಿದ್ರೆ ಖಂಡಿತವಾಗ್ಲೂ ನಾವು ಉದ್ಧಾರ ಆಗೋದು ಬಹಳ ಬಹಳ ಕಷ್ಟ. ಯಾರ್ಯಾರು ಒಳ್ಳೆಯದನ್ನ ಅಳವಡಿಸ್ಕೊಳ್ಳೋದಕ್ಕೆ ನಾನು ನಿಮ್ಗೆಲ್ಲರಿಗೂ ಮುಕ್ತವಾಗಿ ಹೇಳ್ತೀನಿ, ಒಳ್ಳೆ ಕೆಲಸಗಳು ಮಾಡೋದಕ್ಕೆ 108 ವಿಘ್ನಗಳು, ಕೆಟ್ಟ ಕೆಲಸ ಮಾಡೋದಕ್ಕೆ 108 ಅವಕಾಶಗಳು. ಇದು ನನ್ನ ಗುರುಗಳು ಪ್ರತಿನಿತ್ಯ ಹೇಳೋರು. ಒಳ್ಳೆ ಕೆಲಸ ಮಾಡೋಕ್ಕೆ 108 ವಿಘ್ನಗಳು, ಕೆಟ್ಟ ಕೆಲಸ ಮಾಡೋಕ್ಕೆ 108 ಅವಕಾಶಗಳು ಅಂತ. ಆದ್ರಿಂದ ಈ ಅವಕಾಶಗಳಿರು ಒಂದ ಎರಡ 108 ಸಿಗ್ತವೆ. ಎಲ್ಲರೂ ಕೂಡ ಕೆಟ್ಟದನ್ನೇ ಕಲ್ತ್ಕೊಳ್ತಾರೆ. ಈಗ ಬಿಲ್ಡಿಂಗ್ ಅಲ್ಲಿ ಯಾರೋ ಒಬ್ಳು ಕಿರ್ಚ್ಕೊತಾಳೆ, ಅವಳನ್ನ ನೋಡ್ಕೊಂಡು ಇನ್ನೊಬ್ರು ಶುರು ಮಾಡ್ತಾವ್ರೆ. ಆ ಶುರು ಮಾಡೋದಕ್ಕೆ ಪ್ರಚೋದನೆ ಹೇಗೆ ಸಿಗುತ್ತೆ ಅಂದ್ರೆ, ಸೀರಿಯಲ್ ಹಾಕಿದ್ರು, ಯಾವುದೋ ಒಂದು ಸೀರಿಯಲ್, ಸೀರಿಯಲ್ಲಲ್ಲೂ ಅಷ್ಟೇ, ಏನು ಸೊಸೆ ಅತ್ತೆ ಮೇಲೆ ಕಿರ್ಚಾಡ್ತಾಳೆ, ಮಾವನ ಮೇಲೆ ಕಿರ್ಚಾಡ್ತಾಳೆ, ಮಕ್ಕಳ ಮೇಲೆ, ಗಂಡನ ಮೇಲೆ, ನಾದ್ನಿದ್ರ ಮೇಲೆ, ಮೈದ್ದರ ಮೇಲೆ, ಎಲ್ಲಾರ ಮೇಲೆ ಕಿರ್ಚಾಡ್ತಾಳೆ, ಅವಳದೇ ಹವಾ. ಈಗ ನೈಜವಾಗೊಂದು, ಒಂದು ಸೂಕ್ಷ್ಮವಾಗಿ ಒಂದು ಸೀರಿಯಲಲ್ಲಿ ಯಾವುದೋ ಒಂದು ಪಿಕ್ಚರ್ ನೋಡಿ, ಪಿಕ್ಚರಲ್ಲಿ ಹೀರೋಯಿನ್ ಬಜಾರಿ ಆಗ್ಬಿಟ್ಟವಳೆ, ಓ ಇಲ್ಲೂ ಅದೇ ಸಿಕ್ತು, ಇಲ್ಲೂ ಅದೇ ಸಿಕ್ತು, ಇಲ್ಲೂ ಅದೇ ಸಿಕ್ತು, ಊಟದ ಮೇಲೆ ಊಟ, ಊಟದ ಮೇಲೆ ಊಟ. ಮನಸ್ಸಿಗೆ, ಮೆದುಳಿಗೆ ಚಿಂತನೆಗಳು ಕೂಡ ಊಟನೇ, ಆಲೋಚನೆಗಳು ಕೂಡ ಊಟನೇ, ಮನಸ್ಸಿನ ಊಟ ಅದು. ಏನ್ ಸಿಕ್ತು ಮೃಷ್ಟಾನ್ನ ಭೋಜನ ಸಿಕ್ಕಿದ್ಲು, ನಿಧಾನವಾಗಿ ಅವಳು ಬೆಳೆಸ್ಕೊಂಡ್ಲು. ಗಂಡನ್ಗೆ ಏನ್ ಅಂಗವಾಸಕ್ತಿ, ಏನ್ ಅಂಗುರಾಯಿಸ್ತೀಯ, ಕಣ್ಗುಡ್ಡೆಗಳು ಕಿತ್ತಾಕ್ಬಿಡ್ತೀನಿ. ಅವಳಷ್ಟು ವಾಯ್ಸ್ ಬರ್ತಾ ಇಲ್ಲ, ಬಟ್ ಅವಳಿಗಿಂತ ಮುಂಚೆಗಿಂತ ಸ್ವಲ್ಪ ರೈಸ್ ಆಗ್ಬಿಟ್ಟಿದೆ. ಕಣ್ಗುಡ್ಡೆ ಕಿತ್ತಾಕ್ಬಿಡ್ತೀನಿ ನೋಡಿದ್ರೆ. ಮುಚ್ಕೊಂಡು ಮಾಡಿದ್ದನ್ನು ತಿನ್ಬೇಕು, ರೈಟ್ ಹೇಳ್ಬೇಕಷ್ಟೇ, ಜಾಸ್ತಿ ಅದ್ರಲ್ಲೆಲ್ಲ ಬಾಲ ಅಳ್ಳಾಡ್ಸಕ್ ಬರಬಾರ್ದು. ಹೋಗೋಗ್ ತಿಂದೆ ಎದ್ದೋಗ್, ಐ ಕುಂತ್ಕೊಂಡು ಓದ್ಗಳಿ. ಮಕ್ಳಿಗೊಂದು ಅವಾಜು, ಅಬ್ಬಾ ಮಕ್ಕಳು, ಗಂಡ ಮಕ್ಕಳೆಲ್ಲ ಫುಲ್ ಶಾಕ್. ಏನಪ್ಪ ನನ್ನ ಹೆಂಡತಿ ಹಿಂಗಾಗ್ಬಿಟ್ಟವಳೆ, ಮಕ್ಕಳು ಅಯ್ಯೋ ನಮ್ಮಮ್ಮನ ಇದು, ನಮ್ಮಮ್ಮನ ಮೈ ಮೇಲೆ ಏನೋ ದೆವ್ವ ಗಿವ್ವ ಬಂದ್ಬಿಟ್ಟಿತ್ತ, ಆ ರೀತಿ ಕಿರ್ಚ್ಕೊಳ್ಳೋದೇನಂತೆ, ಬಡ್ಕೊಳ್ಳೋದೇನಂತೆ, ಅಬ್ಬಾ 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 ಅಬ್ಬಾ. ಕೆಟ್ಟದ್ದನ್ನ ಒಂದೇ ಸಲ ಅವರು ಅಳವಡಿಸ್ಕೊಳ್ಳೋದಿಲ್ಲ. ಈ ರೀತಿ ಅವಕಾಶಗಳು ಒಂದೊಂದಾಗಿ ಒದಗಿ ಬರ್ತಾ ಇರ್ತದೆ. ಅದರಿಂದ ಅವರು ಇನ್ನಷ್ಟು ಪ್ರಭಾವಿತರಾಗ್ತಾರೆ. ಅವಾಗ ಬೈಸ್ಕೊಳ್ಳಕ್ ಸ್ಟಾರ್ಟ್ ಆಗ್ತಾರೆ. ಹಿಂಗೆ ಇನ್ನೊಬ್ಬರನ್ನ ನೋಡಿ ನಾವು ಕಲ್ತಿರ್ತಿರಲ್ಲ, ಇದರಲ್ಲೊಂದು ಮೈನಸ್ ಪಾಯಿಂಟ್ ಏನಂದ್ರೆ, ಯಾರೋ ಒಬ್ಳು ಬಿಲ್ಡಿಂಗ್ ಅಲ್ಲಿ ಕಿರ್ಚ್ಕೊಳ್ತಾಳೆ ಅಂದ್ರೆ ಅವ್ರು ಹುಟ್ಟುಗುಣ ಸುಟ್ಟರು ಹೋಗಲ್ಲ ಅಂತಾರೆ. ಆ ರೀತಿ ಅವಳ ನಡೆ ನುಡಿ ಅವಳ ಜೀನ್ಸಲ್ಲಿ ಬಂದ್ಬಿಟ್ಟಿದೆ. ಅದನ್ನ ಯಾರು ನಾವು ತಪ್ಸಕ್ಕಾಗೋದಿಲ್ಲ. ಬಟ್ ಈಗ ಇವಳು ಶುರು ಹಚ್ಕೊಳ್ತಾವಳಲ್ಲ, ಈಗ ಹಂಗಿಲ್ಲ ಇವಳು, ಬಟ್ ಇವಳು ಈಗ ಶುರು ಹಚ್ಕೊಳ್ತಾವಳಲ್ಲ, ಇವರೆಲ್ಲ ಅವಳಿಗಿಂತನೂ ಬಹಳ ಬಹಳ ನರಕ ಅನುಭವಿಸ್ತಾರೆ. ಅವಳನ್ನ ನೋಡ್ಕೊಂಡು ಇವಳು ಮಾಡ್ತಾಳಲ್ಲ, ಇದು ಇವಳಲ್ಲಿ ಇಲ್ಲ. ಸೊ ಇವಳು ಗುಣ ಸ್ವಭಾವ ಅಲ್ವೇ ಅಲ್ಲ, ಆದ್ರೆ ಅದನ್ನ ಬಲವಂತವಾಗಿ ಅಳವಡಿಸ್ಕೊಳ್ತಾವನೆ. ಅವನು ಒಳ್ಳೆ ಹುಡುಗ, ಸ್ಟೂಡೆಂಟ್, ವಿದ್ಯಾರ್ಥಿ, ಕಾಲೇಜ್ಗೆ ಹೋಗುವಂತಹ ವಿದ್ಯಾರ್ಥಿ, ಡಿಗ್ರಿ ಮಾಡುವಂತಹ ವಿದ್ಯಾರ್ಥಿ. ಅವನು ಸಿಗರೇಟ್ ಹೊಡೆಯೋನಲ್ಲ, ಬಟ್ ಈಗ ಅಳವಡಿಸ್ಕೊಳ್ತಾವನು.
ನನ್ಗೊಬ್ರು ಕಲಾವಿದರು ಫ್ರೆಂಡ್ ಇದ್ರು, ಸುಮಾರು 78 ವರ್ಷ ವಯಸ್ಸು ಅವ್ರಿಗೆ. ಅವರು ಸಿಗರೇಟ್ ಕಲ್ತಿರೋದು 3ನೇ ವರ್ಷದಲ್ಲಿ. 3 ವರ್ಷ ಇದ್ದಾಗ ಅವರು ಸಿಗರೇಟ್ ಎಳೆಯಕ್ಕೆ ಸ್ಟಾರ್ಟ್ ಮಾಡ್ದ, ಅವ್ರ ತಾತ ಕಲಿಸಿದಂತೆ. ಅವತ್ತಿಂದ ಸಾಯೋವರೆಗೂ, ಸಾಯೋದು ಇನ್ನೊಂದು 2-3 ತಿಂಗಳಿದೆ ಅನ್ನೋವರೆಗೂ ಪೂರ್ತಿ ಸಿಗರೇಟ್ ಹೊಡೆದ. ಯಾವಾಗ ಸಿಗರೇಟ್ ಬಿಟ್ಬಿಟ್ಟ, ಸತ್ತ, ನೆಗದ್ ಬಿದ್ದ. ಸೊ ಕೆಲವ್ರು ಏನ್ ಮಾಡ್ತಾರೆ, ಚಿಕ್ಕದ್ರಿಂದಾನೇ ಅದು ಅಳವಡಿಸ್ಕೊಂಡ್ಬಿಟ್ಟಿರ್ತಾರೆ. ಬಟ್ ಈತ ಇವನಿಗಾಗ 24 ವರ್ಷ, ಈಗ ಕಲಿತಾವನೆ, ಮುಂದಕ್ಕೆ ಇವನು ಖಂಡಿತವಾಗ್ಲೂ ಎಫೆಕ್ಟ್ ಆಗೇ ಆಗುತ್ತೆ. ಆ ರೀತಿ ಇನ್ನೊಬ್ಬರನ್ನ ನೋಡಿ ಪ್ರಭಾವಗೊಂಡು ಆ ಕೆಟ್ಟದನ್ನು ಅಳವಡಿಸ್ಕೊಳ್ಳೋರು, ಅವ್ರಿಗೆ ನೋಡಿ ತಾತ್ಕಾಲಿಕವಾಗಿ ಖುಷಿ ಆದರೂ ಮುಂದಕ್ಕೆ ಅವ್ರು ಎಂಥ ಅದ್ಭುತವಾದ ಪ್ರಪಾತಕ್ಕೆ ಬೀಳ್ತಾರೆ, ಹಳ್ಳಕ್ಕೆ ಬೀಳ್ತಾರೆ, ನರಕಕ್ಕೆ ಬೀಳ್ತಾರೆ ಅಂದ್ರೆ ಅಬಾಬಾ, ಅದನ್ನ ಊಹಿಸ್ಕೊಳಕ್ ಸಾಧ್ಯವಿಲ್ಲ. ಇಲ್ಲಿ ಕೌನ್ಸಿಲಿಂಗ್ ಬಂದಂತ ಒಬ್ಬ ಮಹಿಳೆ, 42 ವರ್ಷ, ಇದೇ ರೀತಿ ಯಾರೋ ಪಕ್ಕದ ಮನೆಯವರು ಕಿರಿಸ್ತಾವ್ರೆ, ನಮ್ಮ ನಾದ್ನಿ ಕಿರಿಸ್ತಾವಳೆ, ಅವಳು ಹೆಂಗೆ ಅದ್ಭುತವಾಗಿ ಕಂಟ್ರೋಲ್ ಇಟ್ಕೊಂಡು ಇಡೀ ಮನೆಯಲ್ಲ ಅತ್ತೆ ಮಾವನ್ನ ಗಂಡನ್ನ ಎಲ್ಲರನ್ನ ಹೆಂಗ್ ಕಂಟ್ರೋಲ್ ಇಟ್ಕೊಂಡವಳೆ, ನಾನು ಹಂಗೆ ಆಗ್ತೀನಿ ಅಂತೇಳಿ ಇವಳು ಕಿರ್ಚಕ್ ಸ್ಟಾರ್ಟ್ ಮಾಡಿದ್ಲು. ಅವ್ರಿಗಿಂತನೂ ಅಧಿಕವಾಗಿ ಕಿರ್ಚಕ್ ಸ್ಟಾರ್ಟ್ ಮಾಡಿದ್ಲು. ಗಂಡ ನೋಡೋಷ್ಟು ನೋಡ್ದ, ಹೇಳೋಷ್ಟು ಹೇಳ್ದ, ಕಾಲಕ್ಕೆ ಬಿದ್ದು ಕ್ಷಮೆ ಕೇಳಿ, ತಪ್ಪಾಯ್ತಮ್ಮ, ಮುಂಚೆ ಹೆಂಗಿದ್ದೆ ಹಂಗಿದ್ಬಿಡು, ಈ ಥರ ಎಲ್ಲ ಅವಶ್ಯಕತೆ ಇಲ್ಲ ಅಂತೇಳಿ ಅವಳಿಗೆ ಬಹಳ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳಲಿಲ್ಲ. ಒಂದ್ ತೆಗ್ದು ಬಿಟ್ಟ. ಬಿಟ್ಟದ್ಮೇಲೆ ನನಗೆ ಹೊಡಿತೀರ, ಇವಳೆಲ್ಲ ಟುಸ್ ಪಟಾಕಿ ಆಗ್ಬಿಟ್ಲು. ಯಾಕೆಂದ್ರೆ ಇನ್ನೊಬ್ರನ್ನ ಫಾಲೋ ಮಾಡ್ತಾವಳೆ. ಅಕಸ್ಮಾತ್ ಅವಳಿಗೆ ಅವ್ರ ಗಂಡ ಹೊಡೆದ್ರೆ ಏನಾಗುತ್ತೆ ಅದು ಇವಳಿಗೆ ಗೊತ್ತಿಲ್ಲ. ಅವಳು ಕಿರಿಸ್ತಾವಳೆ, ನಾನು ಕಿರಿಸ್ತೀನಿ. ದಾಗದ ಒಂದ್ ಬಿಟ್ಟ, ಅಯ್ಯೋ ನಾನು ಹೊಡೆದ್ಬಿಟ್ಲು ಅಂತೇಳಿ ಅಮ್ಮನ್ಗೆ ಅವಾಗ ಫೋನ್ ಮಾಡಿ ಕಂಪ್ಲೇಂಟ್ ಮಾಡಿ ಅತ್ತೆ ಮಾವನ್ ಕರೆಸಿ, ಕೊನೆಗೆ ಅವನು ಇಲ್ಲಿ ಬೇಡವೇ ಬೇಡಮ್ಮ, ನನ್ಗೆ ಇಂಥ ಹೆಂಡತಿ ಬೇಡ ಅಂತಂದು ಡಿವೋರ್ಸ್ ಕೊಟ್ಟು ಕಳಿಸ್ಬಿಟ್ಟು. ಅಂದ್ರೆ ಡಿವೋರ್ಸ್ ಆಗಿಲ್ಲ, ಅಪ್ಲೈ ಮಾಡೋನು. ಇವಳು ದಯಮಾಡಿ ನನಗೆ ಕಾಪಾಡಿ ಗುರುಗಳೇ, ನನ್ಗೆ ಹೇಗಾದ್ರೂ ಮಾಡಿ ಮತ್ತೆ ನನ್ನ ಗಂಡ ಮಕ್ಕಳು ಬೇಕು, ನಾನು ಮಾಡಿದ ತಪ್ಪಾಯ್ತು, ಕರ್ಕೊಂಬ ಗಂಡನ, ಅಯ್ಯೋ ಅವ್ನು ಮಾತಾಡೋದಿಲ್ಲ, ನಾನೇನು ಮಾಡೋಕ್ಕಾಗಲ್ಲಮ್ಮ, ನೀನು ಯಾರೋ ನಿಮ್ಮ ಮನೆಯವ್ರಿಗೆ ಹೇಳಿ ಕರ್ಕೊಂಡು ಬಂದ್ರೆ ಖಂಡಿತವಾಗ್ಲೂ ಏನೋ ಒಂದು ಮಾಡ್ತೀನಿ ಅಂತೇಳಿ ಅವನ ಗಂಡ ಬಂದ. ಅವನಿಗೇನು ಒಪ್ಪಿಸಿ ಸ್ವಲ್ಪ ಮಾತಾಡಿ ಕೌನ್ಸಿಲಿಂಗ್ ಮಾಡಿ ಇನ್ಡೆಪ್ತಲ್ಲಿ ಅವನಿಗೆಲ್ಲ ಆಧ್ಯಾತ್ಮಿಕವಾಗಿ ಕೆಲವೊಂದು ವಿಚಾರಗಳನ್ನ ಹೇಳಿ ಅವ್ರ ಗಂಡ ಹೆಂಡತಿ ಸರೋದ್ರು. ಈಗ ಅತ್ಯದ್ಭುತವಾಗಿದ್ದಾರೆ. ಆದರೆ ತಪ್ಪು ಯಾರದು ಅಂತಂದ್ರೆ ಈಕೆದು. ಈಕೆಯ ಗುಣಸ್ವಭಾವದಲ್ಲಿ ವಿಶೇಷವಾಗಿರುವಂತಹ ನಕಾರಾತ್ಮಕ ಚಿಂತನೆಗಳನ್ನ, ನಕಾರಾತ್ಮಕ ಕಲೆ ವಿದ್ಯೆಗಳನ್ನ ಅಳವಡಿಸ್ಕೊಂಡ್ಬಿಟ್ಲು ಅವಳು. ಅಳವಡಿಸ್ಕೊಂಡ್ಬಿಟ್ಟು ಈ ಮನೆಯಿಂದ ಆಚೆ ಇದ್ಲು. ಸುಮಾರು 7 ತಿಂಗಳು ಹೊರಗಡೆ ಇದ್ಲು. ನರಕಯಾತನೆ ಮಾಡಿದ್ದೆಷ್ಟು ದಿವಸ? ಕೇವಲ 3 ತಿಂಗಳು. ಆದ್ರೆ ಅನುಭವಿಸಿದ್ದೆಷ್ಟು ಶಿಕ್ಷೆ? 7 ತಿಂಗಳು. ಯಾತಕ್ಕೋಸ್ಕರ ಹೀಗೆ? ದಯಮಾಡಿ ಇನ್ನೊಬ್ಬರಿಂದ ಪ್ರಭಾವಿತರು ಖಂಡಿತವಾಗ್ಲೂ ಆಗ್ಬೇಕು, ಸಕಾರಾತ್ಮಕವಾಗಿ ಪ್ರಭಾವಿತರಾಗ್ಬೇಕು.
AR Rahman, ಅಬ್ಬಾ ಎಂಥ ಅತ್ಯದ್ಭುತವಾದ ಸಂಗೀತ ನಿರ್ದೇಶಕ. ಅಬ್ಬಾ ಅಬ್ಬಾ, ನಿಜವಾಗ್ಲೂ ಆ ಜೋಧಾ ಅಕ್ಬರ್ ಸಿನಿಮಾದಲ್ಲಿ ಮ್ಯೂಸಿಕ್, ಇಡೀ ಮ್ಯೂಸಿಕ್ ಸುಮ್ಮನೆ ಕೇಳಿಸ್ಕೊಳ್ಳಿ ಅಷ್ಟೆ, ಎಂಥ ಅದ್ಭುತ. ಆ ಹಾಡುಗಳೆಲ್ಲ ಕಂಪೋಸಿಂಗ್ ಮಾಡಿರೋದು ಯಾವುದೋ ಸ್ವರ್ಗಲೋಕಕ್ಕೆ ತೇಲಾಡ್ದಂಗೆ ಆಗುತ್ತೆ. ಅದು ಹೆಡ್ಫೋನ್ ಹಾಕೊಂಡು ಒಂದ್ಸಲ ಹಾಡುಗಳನ್ನು ಕೇಳ್ಬಿಟ್ರೆ, ಮನಮೋಹನ ಅನ್ನೋ ಒಂದು ಸಾಂಗ್ ಇದೆ, ನನ್ನ ಫೇವ್ರೇಟ್ ಸಾಂಗ್ ಅದು, ಶ್ರೇಯಾ ಘೋಷಾಲ್ ಹಾಡಿರುವಂಥದ್ದು. ನಿಜವಾಗ್ಲೂ ಅದ್ಭುತ ಅನ್ಸುತ್ತೆ. ಆತನ ಇನ್ಸ್ಪೈರ್ ಆಗಿ ನಾವು ಸಂಗೀತ ನಿರ್ದೇಶಕರಾಗ್ತೀವಿ. ಅಂದ್ರೆ ಎಲ್ಲರೂ ಅಲ್ಲ ನಾನು ಹೇಳ್ತಾರೆ, ಅವರವ್ರ ವೃತ್ತಿರಂಗದಲ್ಲಿ. ಡಾಕ್ಟರ್ ರಾಜ್ಕುಮಾರ್ ಎಂತ ಅತ್ಯದ್ಭುತವಾದ ಯೋಗಾಸನವನ್ನ ಅರಿದು ಕುಡಿದು ಬಿಟ್ಟಿದ್ದಂತಹ ವ್ಯಕ್ತಿ. ನಾವು ಅವರ ಅಭಿಮಾನಿಯಾಗಿ ನಾವು ಯೋಗಗಳನ್ನು ಕಲಿಬೇಕು, ಅಂಥವರಿಂದ ಪ್ರಭಾವಿತರಾಗಬೇಕು. ಅಂಬರೀಷ್ ಸಮಾಜ ಸೇವಕ, ಎಲ್ಲರಿಗೂ ದಾನ ಧರ್ಮ ಮಾಡೋದ್ರಲ್ಲಿ ಕಲಿಯುಗದ ಕರ್ಣ ಅಂತ ಹೆಸರು. ನಾವು ಆ ರೀತಿ ಮಾಡ್ಕೊಳ್ಬೇಕು, ಇನ್ನೊಬ್ಬರಿಂದ ಪ್ರೇರಣೆಯನ್ನು ಹೊಂದಬೇಕು ನಾವು. ಅದು ಬಿಟ್ಬಿಟ್ಟು ನಾವು ಕೆಟ್ಟದನ್ನ ಮಾಡೋರ್ನ, ಏನೇನು ಕಂತ್ರಿ ಕೆಲಸಗಳು ಮಾಡ್ತಾರೆ ಅದನ್ನೆಲ್ಲ ನೋಡಿ ಅದರಿಂದ ನಾವು ಪ್ರಭಾವಿತರಾಗಿ ಇನ್ನೊಬ್ಬರನ್ನ ಮಾಡೋದನ್ನ ನೋಡಿ ಕಲಿತಿರಲ್ಲ, ಇದೆಲ್ಲವೂ ಕೂಡ ನರಕನೇ. ಅದು ಬಿಟ್ಟು ಸಕಾರಾತ್ಮಕವಾಗಿ ವಿವೇಕಾನಂದರ ಪುಸ್ತಕಗಳು ಓದಿ, ರಾಮಕೃಷ್ಣ ಪರಮಹಂಸರು, ರಮಣಶ್ರೀ, ಆಧ್ಯಾತ್ಮಿಕ ಚಿಂತಕರು ಎಷ್ಟೊಂದು ಜನ ಇದ್ದಾರೆ, ಯೋಗಾನಂದರು, ಇವ್ರ ಪುಸ್ತಕಗಳನ್ನೆಲ್ಲ ಓದಿ ಅವರಿಂದ ಪ್ರಭಾವಿತರಾಗಿ, ಇವರೆಲ್ಲ ಸಕಾರಾತ್ಮಕದ ಹಾದಿ, ಆಧ್ಯಾತ್ಮಿಕವಾದ ಚಿಂತನೆಗಳು, ದೃಷ್ಟಿಕೋನ. ಈಗ ಓಕೆ, ನಿಮಗೆ ಆಧ್ಯಾತ್ಮಿಕ ಇಷ್ಟ ಇಲ್ವಾ, ಅಟ್ಲೀಸ್ಟ್ ಏನಾದರೂ ಕಲೀರಿ. ಹೆಣ್ಣು ಮಕ್ಕಳು ಮನೇಲಿ ಇರ್ತೀರ, ಬ್ಯೂಟಿಷಿಯನ್ ಕಲೀರಿ, ಮೆಹಂದಿ ಹಾಕೋದು ಕಲೀರಿ, ನೈಲ್ ಆರ್ಟ್ ಕಲೀರಿ, ಮನೇನ ಶೃಂಗರಿಸೋದನ್ನ ಕಲೀರಿ, ಇಂಟೀರಿಯರ್ ಡಿಸೈನರ್ ಕಲೀರಿ, ಟೈಲರಿಂಗ್ ಕಲೀರಿ, ಬೋಟಿಕ್ ಮಾಡಿ, ಹೊಸ ಹೊಸ ರೀತಿಯ ಅಡುಗೆಗಳನ್ನು ಮಾಡೋದನ್ನು ಕಲೀರಿ. ವಿಭಿನ್ನವಾಗಿ, ವಿಚಿತ್ರವಾಗಿ, ವಿಶೇಷವಾಗಿ ರುಚಿಕರವಾದಂತಹ ಅಡುಗೆಗಳು. ಗಂಡ ಎಲ್ಲ ಬೆರಳುಗಳನ್ನು ನೆಕ್ಕಬೇಕು, ಆ ಮಟ್ಟದಲ್ಲಿ ಇರ್ಬೇಕು ಅಡುಗೆ, ಅಷ್ಟು ರುಚಿ ರುಚಿಯಾಗಿರುತ್ತೆ ಮಾಡಿ. ಒಳ್ಳೆ ಅದ್ಭುತವಾಗಿ ಮಾತುಗಳನ್ನು ಕಲೀರಿ, ಬೇರೆ ಒಂದು ಭಾಷೆಗಳನ್ನ ಕಲೀರಿ. ನಮಗೆ ಕನ್ನಡ ಬಿಟ್ಟು ಬೇರೆ ಬರಲ್ಲ ಕೆಲವರಿಗೆ. ತೆಲುಗು ಭಾಷೆ ಕಲೀರಿ, ತಮಿಳು ಕಲೀರಿ, ಹಿಂದಿ ನೋಡಿ, ಇಂಗ್ಲಿಷ್ ನೋಡಿ, ಬೇರೆ ಭಾಷೆಗಳನ್ನು ಕಲ್ತ್ಕೊಳ್ಳಿ. ಸದಾ ಸಕಾರಾತ್ಮಕವಾಗಿ ಪ್ರತಿಯೊಬ್ಬ ಮನುಷ್ಯ ಏನನ್ನಾದರೂ ಒಂದು ಆಕ್ಟಿವಿಟೀಸ್ ಅಲ್ಲಿ ತೊಡಗಿಸ್ಕೊಳ್ಬೇಕು. ಸಕಾರಾತ್ಮಕವಾಗಿರುವಂಥದ್ದು, ಕ್ರಿಯಾತ್ಮಕವಾಗಿರುವಂಥದ್ದು, ಸೃಜನಾತ್ಮಕವಾಗಿರುವಂಥದ್ದು. ಆಗ ನಮಗೆ ಅದರದ್ದೊಂದು ಪ್ರಭಾವಿತರಾಗಿ ನಮಗೆ ಹೆಚ್ಚಿನ ಫಲಿತಾಂಶ ಕೂಡ ಸಿಗುತ್ತೆ. ಇದೆಲ್ಲ ಪುಣ್ಯಕರ್ಮಗಳು. ಆದ್ರಿಂದ ಕೆಟ್ಟದನ್ನು ನೋಡಿ ದಯಮಾಡಿ ಮಾಡ್ಕೊಳ್ಬೇಡಿ. ಯಾರಿಗೆ ಈ ರೀತಿ ಸಮಸ್ಯೆಗಳು ಇದೆ ಅಂತಲ್ಲ, ಯಾವುದೇ ರೀತಿ ಸಮಸ್ಯೆಗಳಿದ್ದರೂ ನೇರವಾಗಿ ಬಂದು ಭೇಟಿ ಮಾಡಿ, ನಿಮ್ಮ ಪೂರ್ವಾಪರಗಳನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ, ನಿಮ್ಮ ಸಮಸ್ಯೆಗೆ ಮೂಲ ಹುಡುಕಿ ಅದಕ್ಕೆ ಪರಿಹಾರ ಕೊಡೋದ್ರ ಜೊತೆಗೆ ಭವಿಷ್ಯದಲ್ಲಿ ಅಭಿವೃದ್ಧಿ ಸಮೃದ್ಧಿಗಾಗಿ ಯಶಸ್ಸು ಕೀರ್ತಿ ಗಳಿಸೋದಕ್ಕೋಸ್ಕರ, ಗುರಿ ಸಾಧನೆಯನ್ನು ಮಾಡೋದಕ್ಕೋಸ್ಕರ ನಿರಂತರವಾದ ಬೆಂಬಲ ಮತ್ತು ಮಾರ್ಗದರ್ಶನ subhodhini ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ.
ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಶೇರ್ ಮಾಡಿ. ಪಾಸಿಟಿವ್ ವಿಚಾರಗಳನ್ನು ಹಂಚೋದ್ರಿಂದ ಬೆಳೆಯುತ್ತೆ. ಜ್ಞಾನ ಹಂಚಬೇಕು, ಅವಾಗ ಮಾತ್ರನೇ ಅದು ಬೆಳೆಯೋದಕ್ಕೆ ಸಾಧ್ಯ, ಪಸರಿಸೋದಕ್ಕೆ ಸಾಧ್ಯ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು. ನಿಮ್ಮ ಯಾವುದೇ ಪ್ರಶ್ನೆಗಳಿದ್ರೆ ನನ್ನ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜ್ ಕೂಡ ಕಳಿಸಬಹುದು. ಈ ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ಮರೆಯದೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್, ಇನ್ಸ್ಟಾಗ್ರಾಮ್ ನೋಡ್ತಾ ಇದ್ರೆ ಫಾಲೋ ಮಾಡಿ, ಲೈಕ್ ಮಾಡಿ. ಎಲ್ರಿಗೂ ಒಳ್ಳೇದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.